ಇವಾಗ ಏನ್ ಮಾಡೋಣ ಹೇಳ್ರಿ? 5 ಲಕ್ಷ ಕೊಟ್ಬಿಟ್ಟು ಮನೆ ಬಿಡಿಸ್ಕೊಳಕ್ಕೂ ಆಗಕ್ಕಿಲ್ಲ. ಹಾ, ಈಗ ವಾಪಸ್ ಊರ್ಗ್ ಹೋದ್ರೆ, ನಮ್ಮನ್ಗೆ ಹೋದ್ರೆ ಆ ಮನೆನ್ವೇ ಸೀಸಾಗೈತೆ. ಈಗ ನಾವು ಕಷ್ಟಪಟ್ಬಿಟ್ಟು ಏನ್ ಮಾಡ್ಕೊಂಡ್ರು ಬಿಡ್ಸಕ್ಕಂತೂ ನಮ್ಮ ಕೈಲಿ ಆಗಕ್ಕಿಲ್ಲ. ನಮ್ಮ ಬಾಳೆಲ್ಲ ಬೀದಿಗೆ ಬಂದ್ಬಿಟ್ಟೈತೆ. ಹಾ, ಈಗ ಏನ್ ಮಾಡೋಣ ಅಂತ ಹೇಳ್ಬಿಟ್ಟು ನೀವೇನೇ ಹೇಳಿ. ನೀವು ತಾನೇ ಎಲ್ಲನೂ ನನಗೆ ಕಟ್ಕೊಬಿಟ್ಟು ಬಂದು ಎಲ್ಲ ಮಾಡಿ ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ ಅಂತ ಎಲ್ಲ ಮಾಡಿದ್ ನೀವೇ ತಾನೇ. ಇವಾಗ ನೀವೇ ಇದಕ್ಕೊಂದು ಏನಾರ ಒಂದು ಪರಿಹಾರ ಮಾಡ್ಕೊಡ್ಬೇಕು ಅಷ್ಟೇ ಏನಿಯ. ಹ್ಞೂ ರೀ, ಅದು ಏನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ ನನಗೆ. ಕಟ್ಕೊಂಡಿದ್ರೆ ನನ್ನನ್ನು ಸಾಕ್ರಿ ಅಷ್ಟೇ ಏನಿಯ. ಓ, ನಿಮ್ಗೆ ಹೇಳಕ್ ಹೋಗಿ ನೋಡಿದ್ರ ಹೆಂಗೆ ಹಾಕ್ಬಿಟ್ಲು ಈಚೆ ಕಡೆಗೆ ಅಂತ ಹೇಳ್ಬಿಟ್ಟು. ನಮ್ಮ ಅತ್ತಿಗೆನೇ ಸರಿ ಇಲ್ಲ ಮನೆಯಾಳಿ. ಅವಳಿಂದನೇ ನಮ್ಮಮ್ಮ ಎಲ್ಲರೂ ಹಾಳಾಗಿ ಹೋಗ್ಬಿಟ್ರದು. ಇವತ್ತು ನೋಡು, ಯಾರಿಗೂ ನಾವು ಬೀದಿನಾಗಿದ್ದೀವಿ ಅನ್ನೋ ಚಿಂತೆನೂ ಇಲ್ಲ. ಎಲ್ಲ ತಿನ್ಕೊಂಡು ಉಣ್ಕೊಂಡು ಮಜಾ ಮಾಡ್ಕೊಂಡು ಅವ್ರಿ. ನನಗೆ ಹೆಂಗೆ ಮೈ ಉರಿತೈತಿ ಅಂತಂದ್ರೆ ಚಪ್ಪಲಿ ತಗೊಂಡು ಪಟ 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 ಬಾರಿಸ್ಬಿಡೋಣ ಅನ್ನೋಷ್ಟು ತಲೆ ಕೆಟ್ಟೋಗ್ಬಿಟ್ಟೈತೆ ನಂಗಂತೂ.
ಏ, ನಿಮ್ಮ ಅಮ್ಮಂದು ಅದು ಯಾವುದೋ ದುಡ್ಡು ಬರ್ಬೇಕಿತ್ತಲ್ಲ, 15 ಲಕ್ಷ ಏನೋ ದುಡ್ಡು ಬರ್ಬೇಕಿತ್ತಲ್ಲ. 15 ಲಕ್ಷ ರೂಪಾಯಿನ ಇನ್ನೇನು ಬರೋ ಟೈಮ್ ಆಯ್ತಲ್ವಾ? ನಿಮ್ಮ ಅಮ್ಮನ ಹೋಗ್ಬಿಟ್ಟು ಕೇಳೋಣ ಬಾ. ಹಿಂಗೆ 15 ಲಕ್ಷ ರೂಪಾಯಿ ನಿಂದ RD ದುಡ್ಡು ಯಾವುದೋ ಬರ್ಬೇಕಲ್ಲಮ್ಮ, ಗೊತ್ತದಲ್ಲ, ಅದು ನಮಗೆ ಕೊಡು ಅಂತ ಕೇಳೋಣ ನಡಿ.
ಹ್ಞೂನಲ್ವಾ, ನಾನು ಮರ್ತೇ ಹೋಗ್ಬಿಟ್ಟಿದ್ದೀನಿ. ನಮ್ಮ ಅಮ್ಮಂದು RD ದುಡ್ಡು ಬರ್ಬೇಕಿತ್ತಲ್ವಾ? 15 ಲಕ್ಷ ರೂಪಾಯಿ LICನ RDನೋ ಗೊತ್ತಿಲ್ಲ. ಹ್ಞೂನಲ್ವಾ, ಅದು ನಮಗೆ ಗೊತ್ತಲ್ವಾ? ಅಯ್ಯೋ, ಮರ್ತೇ ಹೋಗ್ಬಿಟ್ಟಿದ್ದೀನಿ. ಈಗ ಬಾ, ಹೋಗಿ ನಮ್ಮ ಅಮ್ಮ ನೀಟಾಗಿ ಕೇಳಿದ್ರೆ ನಮ್ಮಮ್ಮ ನೀಟಾಗಿ ಕೊಟ್ಬಿಡ್ತದೆ. ಹ್ಞೂ, ಕೇಳಿದ ತಕ್ಷಣ ಏನಿಯ ಹೆಂಗೋ ಆ ಬಾಂಡಿ ಗಿಂಡಿ ಎತ್ಕೊಂಬಿಟ್ಟು ಬಂದು ಎಲ್ಲ ನಮ್ಮ ಸಮಸ್ಯೆನೆಲ್ಲ ಕ್ಲಿಯರ್ ಮಾಡ್ಕೊಂಬಿಡೋಣ. ಬರ್ರಿ, ಹೋಗನ್ ಬರ್ರಿ. ದೇವರು ಕಷ್ಟ ಇರೋರ್ನ ಕೈ ಬಿಡಕ್ಕಿಲ್ಲ ಅನ್ನೋದಕ್ಕೆ ಇದೇ ಏನಿಯ ಸಾಕ್ಷಿ.
ಹ್ಞೂ ನೋಡಿ, ಹೋಗ್ಬಿಟ್ಟು ಇನ್ನೇನು ಮಾಡೋಕ್ಕಾಯ್ತದೆ? ನಿಮ್ಮ ಅಮ್ಮನ ಹೋಗ್ಬಿಟ್ಟು ಕೇಳೋಣ, ಹಿಂಗೆ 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 ಬೇಕಮ್ಮ, ಹಿಂಗೆ ಹಿಂಗೆ ಆಗೋಗ್ಬಿಟ್ಟೈತೆ ನಮ್ಮ ಪರಿಸ್ಥಿತಿ ಅಂತ ಕೇಳೋಣ. ನಿಮ್ಮ ಅಮ್ಮ ಹೆಂಗೋನು ಸರಿ ಆಯ್ತು ಬಿಡು ಅಂತ ಹೇಳ್ಬಿಟ್ಟು ನಿಮ್ಮ ಅಮ್ಮನೂ ಕೊಡ್ತದೆ. ಹೆಂಗೋನು ಆತಾಗ ಹೆಂಗೋ ಆರಾಮಾಗಿ ನಾವು ಮನೆ ಬಿಡಿಸ್ಕೊಬಿಟ್ಟು ಹೆಂಗೋ ನಮ್ಮ ಜೀವನ ನಾವು ನೋಡ್ಕೋಬೋದು. ನೋಡಿ, ಹೋಗೋಣ ನಡಿ, ಹೋಗಿ ಕೇಳೋಣ. ಎಲ್ಲಿ ನಿಮ್ಮ ಅತ್ತಿಗೆ ಮನೆಗೆ ಬಿದ್ದಿರ್ತಾಳೆ ಅಂತ ಅನ್ನಿಸ್ತದೆ. ನೋಡಿ, ಅಲ್ಲಿಗೆ ಹೋಗ್ಬಿಟ್ಟು ಕೇಳೋಣ.
ಹ್ಞೂ, ಅಲ್ಲೇ ಇರ್ತಾಳೆ ಬಾ. ಅಮ್ಮ, ಅಮ್ಮ, ಅಮ್ಮ!
ಆ, ಈಗ ಯಾಕೆ ಬಂದ್ರಿ ನಮ್ಮನೆಗೆ? ನಮ್ಮನೆಗೆ ಇದು ನನ್ನ ಮನೆ, ನಿನ್ನ ಮನೆ ಅಲ್ಲ. ಬಾಡಿಗೆ ಕೊಟ್ಬಿಟ್ಟು ಈ ಮನೆಯಾಗ ನೀವು ಸುಮ್ಮನೆ ಸುಮ್ಮನೆ ತಕರಾರು ಮಾಡಿದ್ರೆ ಇಲ್ಲಿಂದ ಹೊಂಟೋಗ್ಬಿಡ್ರಿ. ಇಲ್ಲ ಅಂದ್ರೆ ಪೊದ್ದಿ ವರ್ಷ ತೋರಿಸ್ಬೇಕಾಯ್ತದೆ.
ನಾನು ನಿನ್ನನ್ನೇ ಹುಡಿಕೊಂಡ್ ಬಂದಿಲ್ಲ, ನಮ್ಮ ಅಮ್ಮನ ಹುಡಿಕೊಂಬಿಟ್ಟು ಬಂದಿರೋದು. ನಮ್ಮ ಅಮ್ಮನ್ ತಗೋಸಿ ಮಾತಾಡ್ಬೇಕು.
ಅಯ್ಯೋ, ಧಾರಾಳವಾಗಿ ಕರ್ಕೊಂಡೋಗಿ ಬೆಳಿಗ್ಗೆಯಿಂದ ಸಂಜೆ ಗಂಟನವೇ ಮಾತಾಡಿ. ಬ್ಯಾಡ ಅಂತಂದ್ರೆ ಯಾರು ಯೋಸ್ ಮಾತಾಡ್ಬೇಕು ಅಂತ ಅನಿಸೋದು ಅಷ್ಟು ಮಾತಾಡ್ಬಿಡಿ. ಅತ್ತೆ, ಅತ್ತೆ!
ಆ, ಬಂದೆ.
ನೋಡಿ ಅತ್ತೆ, ನಿಮ್ ಮಗಳು ಒಳಿಯ ಬೀಗರು ಎಲ್ಲ ಏನೋ ಮಾತಾಡಕ್ಕೆ ಅಂತ ಹೇಳ್ಬಿಟ್ಟು ನಿಮ್ ತಾಕ್ ಬಂದವ್ರಿ. ಏನೋ ಮಾತಾಡ್ಬೇಕಂತೆ, ಮಾತಾಡ್ಬಿಟ್ಟು ಕಳಿಸ್ಬಿಡಿ. ಈ ಮನೆಗೆಲ್ಲ ಇರಿಸ್ಕೊಳ್ಳಕ್ಕೆ ಜಾಗ ಇಲ್ಲ, ನಾನು ಇರಿಸ್ಕೊಳ್ಳೋದೂ ಇಲ್ಲ ಯಾರನ್ನೂ. ನಾನ್ ಬಾಡಿಗೆ ಕೊಟ್ಕೊಂಡು ಇರೋದ್ ಮನೆ, ಈ ಮನೆಯಾಗ ನಾನು ಬಾಡಿಗೆ ಕಟ್ಕೊಂಡಿರೋದು. ಇದು ಯಾರಪ್ಪನ ಮನೆನೂ ಅಲ್ಲ.
ಹ್ಞೂ, ಈ ರಮ್ಮಿ ಕೇಳ್ತೀನಿ. ಏನ್ ರಮ್ಮಿ ನಿಮ್ದು ಗೋಳು? ಇದು ಯಾಕೆ ರಮ್ಮಿ ಹಿಂಗ್ ನಿಂತ್ಕೊಂಡಿದ್ದೀರಾ? ಬ್ಯಾಂಕ್ ಅವ್ರ ಮನೆ ಖಾಲಿ ಮಾಡ್ಸಿದ್ರೆ? ಖಾಲಿ ಮಾಡಿಸಿದ್ದು ಆಯ್ತು, ಬೀದಿಗೆ ಬಿದ್ದಿದ್ದು ಆಯ್ತು. ನೀನು ಹೊಟ್ಟೆ ತುಂಬ ತಿನ್ಕೊಂಡಿದ್ಯಲ್ಲ, ಮಗಳು ಹಾಳಾಗೋದ್ರು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಹೊಟ್ಟೆ ತುಂಬ ಇಲ್ಲೇ ತಿನ್ಕೊಂಡಿದ್ಯಲ್ಲ ಬಿಡು. ಇನ್ನು ಇದಕ್ಕಿನ್ನನ್ವೆ ಇನ್ನೇನ್ ಬೇಕು ನಿಂಗೆ? ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿರು. ನಿನ್ನ ಮಗಳು, ಮೊಮ್ಮಗಳು, ಅಳಿಯ ಎಲ್ರೂ ಬೀದಿಗೆ ಬಿದ್ರು ಪರವಾಗಿಲ್ಲ, ನಿನಗೆ ಮಾತ್ರ ನಿನ್ ಸೊಸೆ, ನಿನ್ನ ಮಗ ಅವ್ರು ಮಾತ್ರ ಸಂದಾಕಿರ್ಬೇಕು ಅಲ್ವಾ?
ಅಯ್ಯಯ್ಯಯ್ಯಯ್ಯ, ಇದು ಯಾಕೆ ಹಿಂಗ ಅಡಿಗೆ ನೀನು? ಆ ಓ ಪರವಾಗಿಲ್ಲ, ನೀನು ನಾನೇನಾದ್ರೂ ನಿಮ್ಗೆ ಆ ಮನೆಗೆ ನಿನ್ ಗಂಡನ ಮನೆ ಬಿಟ್ಬಿಟ್ ಬಾ, ನಿನ್ ಗಂಡನ ಮನೆ ನೀ ಹಂಗ್ ಬಿಸಾಕ್ಬಿಟ್ಪ ಹಿಂಗ್ ಬಿಸಾಕ್ಬಿಟ್ಪ ಅಂತ ನಾನು ಏನಾರ ಹೇಳಿದ್ನೆ? ಹೇಳು, ಏನ್ ಮಾತಾಡ್ತೀಗ ಅಂತಂದ್ರೆ ಈಗ ಏನ್ ಬಂದಿರೋ ಇಚ್ಛೆ ಹೇಳು ಏನು ಅಂತ. ಆ ಅದೇ ನಿನ್ನ ಹೆಸರ್ನಾಗೆ ಆರ್ಡಿನಾಗೆ 15 ಲಕ್ಷ ಐತಲ್ಲ, 15 ಲಕ್ಷ ನಮಗ್ ಕೊಡು, ನಮಗ್ ಬೇಕು. ನನ್ನ ಹೆಸರ್ನಾಗ 15 ಲಕ್ಷ ಐತೆ? ಯಾವ 15 ಲಕ್ಷವೇ? ನನ್ನ ಹೆಸರ್ನಾಗ ಯಾವ್ದೇ ಐತೆ 15 ಲಕ್ಷ? ಅಮ್ಮ ಸೋಮ್ಕೆ ಏನೇ ಸುಳ್ಳು ಹೇಳ್ಬೇಡ, ಎಲ್ಲನೂ ಅಣ್ಣನ ಹೆಸ್ರಿಗೆ ಬರ್ಕೊಡಕ್ಕೆ ಅಂತ ತಾನೇ ನೀನ್ ಇಷ್ಟೆಲ್ಲ ಸುಳ್ಳು ಹೇಳ್ತಿರೋದು. ಅದೆಲ್ಲ ನನಗೆ ಬೇಡ. ನನಗೇನು ಹೇಳ್ಬೇಕಿರೋದು, ನನಗಂತೂ 15 ಲಕ್ಷ ರೂಪಾಯಿ ನಿನ್ನ ಹೆಸ್ರನಾಗ ಐತಲ್ಲ, ಅದು ನನಗೆ ಬೇಕು ಅಷ್ಟೇನಿಯ. 15 ಲಕ್ಷ ನನಗೆ ಬೇಕೇ ಬೇಕು. 15 ಲಕ್ಷ ನನಗೆ ಇವಾಗ ಕೊಡಿಸು ಅಷ್ಟೇನಿಯ. ಬಾ ಕೊಡಿಸ್ಬಾ ನನಗೆ 15 ಲಕ್ಷ ನನಗೆ ತುಂಬ ಮುಖ್ಯ ನನಗೆ, ಬಾ ಕೊಡಿಸ್ ಬಾ. ಅಯ್ಯೋ ಬಡತದ, ನಂತಾಗಿಲ್ಲ ಮೀ, ನಂತಾಗ 10 ಪೈಸಾ ಇಲ್ಲ, ನಂತಾಗ 15 ಲಕ್ಷ ಇದ್ರೆ ನಾನು ಯಾಕೆ ಈ ನಿಮ್ಮ ಹತ್ರ ಬಂದ್ಬಿಟ್ಟು ಈ ಕಡೆ ಮಗ ಈ ಕಡೆ ಮಗಳು ಅಂತ ಹೇಳ್ಬಿಟ್ಟು ನಾನು ಯಾಕೆ ಸಾಯ್ತಿದ್ದೆ? ಎಲ್ಲ ನಾವು ಹೋಗಿ ನೀವು ಮುಂದೆ 15 ಲಕ್ಷ ರೂಪಾಯಿ ಟ್ರಿಪ್ ಪಡ್ಕೊಂಡು ನಾನು ಬರ್ತಿದ್ದೆ. ನಾನು ಯಾಕೆ ಈ ಬೇವರ್ಸಿ ಬಾಳ್ ಬಾಳ್ತಿದ್ದೆ ನೋಡಮಿ? ನಂತಾಗ 10 ಪೈಸೆನೂ ಇಲ್ಲ. ಅಯ್ಯೋ ನೀನು ಇದ್ಬಿಟ್ರೆ ಎಲ್ಲ ನಿಂದೆ ನೀ ತಕ ಹೋಗು. ಅಲ್ಲ ನಿಮ್ಮ ಅಪ್ಪೇನ್ ಕೋಟೆ ದಿಸ್ವರಣೆ ನನ್ನ ಹೆಸರು ಕಾಸಿಕ್ಬಿಟ್ಟು ನನ್ನ ಹೆಸರು ಇದು ಮಾಡಕ್ಕೆ ಒಂದು ಪೈಸನೂ ಇಲ್ಲ ನಂತಾಗೆ. ಅಮ್ಮ ಪ್ಲೀಸ್ ಕಣಮ್ಮ, ಸುಳ್ಳು ಹೇಳ್ಬೇಡ ಕಣಮ್ಮ, ನಿನ್ನೂ ನಿನ್ನೆ ನಂಬ್ಕೊಂಡಿದೀವಿ, ನಿಜ ಹೇಳಮ್ಮ. 15 ಲಕ್ಷ ರೂಪಾಯಿ ನಿನ್ನ ಹೆಸರ್ನಾಗ ಐತಾನೆ? ಹಾ, ನನಗೆ ಗೊತ್ತು ನಿನ್ನ ಹೆಸರ್ನಾಗ ಐತೆ.
ಅತ್ತೆ ಯಾಕತ್ತೆ ಸುಳ್ಳು ಹೇಳ್ತೀರಾ? ಎಲ್ಲ ಈ ಪೊದ್ದಿ ಕೊಡಕ್ಕೆ ಅಂತ ಹೇಳ್ಬಿಡ್ತಾನೆ ನೀವು ಸುಳ್ಳು ಹೇಳ್ತಿರೋದು. ನಿಮ್ಮ ಹೆಸರ್ನಾಗ 15 ಲಕ್ಷ ರೂಪಾಯಿ ಐತೆ. ಆ 15 ಲಕ್ಷ ರೂಪಾಯಿನ ನಮಗೆ ಕೊಟ್ಬಿಡಿ ಅಷ್ಟೇ, ಏನೇ ನಾವ್ ಇನ್ನೇನು ಕೇಳಕ್ಕಿಲ್ಲ. ಹ್ಞೂ, ನಿಮ್ಮನ್ನೇನು ಕೇಳಕ್ಕಿಲ್ಲ ಕಣತ್ತೆ. ನಾವ್ ಇಲ್ಲೇ ಈ ಮನೆಗೆ ಈ ಊರ್ ಮನೆಗೆ ಇರೋದೇ ಇಲ್ಲ. ನಮ್ಮೂರ್ಗೆ ಹೋಗ್ಬಿಟ್ಟು ನಮ್ಮೂರಾಗ ಏನಿಯ ಒಂದು ಮನೆನ ಎಲ್ಲ ಬುಡ್ಸ್ಕೊಬಿಟ್ಟು ಸಾಲ ಪಾಲ ತೀರಿಸ್ಬಿಟ್ಟು ನಮ್ಮೂರಾಗ ಆರಾಮಾಗಿ ಅಲ್ಲೇ ಏನಿಯ ಇದ್ಬಿಡ್ತೀವಿ. ಗ್ಯಾರಂಟಿನೂ ನಾವಂತೂ ಇಲ್ಲಿಗೆ ಬರಕ್ಕಿಲ್ಲ. ಹ್ಞೂ, ದೇವ್ರಣೆ 15 ಲಕ್ಷ ರೂಪಾಯಿ ಕೊಟ್ಬಿಡಿ, ಹೊಂಟೋಗ್ಬಿಡ್ತೀವಿ. ಭಾಳ ಕಷ್ಟ ಆಗಿದೀವಿ ಕಣತ್ತೆ, ಇಲ್ಲ ಅಂದ್ರೆ ಕೇಳ್ತಿರ್ಲಿಲ್ಲ. ತುಂಬಾ ಕಷ್ಟ ಆಗಿದ್ವಿ, ಕೊಟ್ಬಿಡಿ ಅತ್ತೆ, ಹೊಂಟೋಯ್ತೀವಿ.
ಹೌದು ಬಿಗ್ರೆ, ನಿಮ್ಮಿಂದ ಉಪಕಾರ ಆಯ್ತದೆ. ಲೇ ಪದ್ದಿ, ನನ್ನ ಹೆಸರ್ನಾಗ ಯಾವ್ದೇ ಐತೆ ಕಾಸು?
ಹಾ ಐತೈತೆ, 10 ಪೈಸನೂ ಇಲ್ಲ. ಈಗ ಅರ್ಥ ಆಯ್ತೈತೆ, ನಿಮ್ ಹೆಸರ್ನಾಗ 15 ಲಕ್ಷ ಐತೆ ಅಂತ. ನನಗೆ ಮಗಳು ಒಳಿಯ ಎಲ್ಲರೂ ಎತ್ತಾಕೊಂಡೋಗು ಎತ್ತಾಕೊಂಡೋಗ್ ನೋಡ್ಕೊತಾ ಇದ್ದಿದ್ ನಿಮ್ಮನ್ನ. ಆ ಸಂದಕ್ ಅರ್ಥ ಆಯ್ತು ಬಿಡಿ.
ಲೇ ನಮ್ಮ ತಾಯಣೆ, ನಮ್ಮ ಅಪ್ಪನ ಮೇಲಾಣೆ, ನಿನ್ನ ಮೇಲಾಣೆ, ನನ್ನ ಮಗನ ಮೇಲಾಣೆ, ನನ್ನ ಮೊಮ್ಮಗಳ ಮೇಲಾಣೆ, ಎಲ್ಲಾರ ಮೇಲೆ ಆಣೆ ಮಾಡ್ಬಿಟ್ಟು ಹೇಳ್ತೀನಿ ಕಣಮ್ಮಿ, ನಂದು ಅಂತ ಹೇಳ್ಬಿಟ್ಟು 10 ಪೈಸೆನೂ ಇಲ್ಲ ಕಣಮ್ಮಿ, ಯಾವ್ದೂನುವೆ 10 ಪೈಸಾ ನಮ್ದು ಅಂತ ಯಾವುದು ಇಲ್ಲ ಕಣಮ್ಮಿ, ದೇವ್ರಣೆಗೂನುವೆ ಇಲ್ಲ. ನಾನೇನು ಕಮ್ಮಿ ತಕೊಬಿಟ್ಟು ಬಂದು ಮಡಿಕಳನಿ, ನನ್ನ ಹತ್ರ ಎಲ್ಲಿಂದ ಬರ್ಬೇಕು ಕಾಸು ಹೇಳು? 15 ಲಕ್ಷ ಅಂದ್ರೆ ಸುಮ್ಕೆನೆ? ನಮ್ಮ ತಾಯಿ ಹಣೆಗೂನುವೆ ಕಾಸಿಲ್ಲ, ಎಂಥದೂ ಇಲ್ಲ. ಯಾರೋ ನಿಂಗೆ ತೆಪ್ಪ ತೆಪ್ಪಾಗಿ ಹೇಳೋರು ಅಷ್ಟೇ ನೀ ಕಾಸೈತೆ ಅಂತ ಹೇಳ್ಬಿಟ್ಟು 15 ಲಕ್ಷ ಏನಾರ ಇದು ಬಿಟ್ಟಿದ್ರೆ ನಾನು ಯಾಕೆ ಬಿಕಾರಿ ಬಾಳ್ತಿದ್ದೆ? ಮನೆ ಕಟ್ಟಕ್ಕೆ ಯಾವತ್ತೋ ಶುರು ಮಾಡ್ಕೊಂಡು ಹೊಸ ಮನೆ ಹಂಗೆ ಇಳಿಸ್ಬಿಡ್ತಿರಲ್ವ ಹೊಸ ಮನೆಯ? ಹ್ಞೂ, ನಂತಾಗ ಯಾವುದು ಕಾಸಿಲ್ಲ ಮಿ. ಬೇಕಾದ್ರೆ ನೀನು ಹೋಗಿ ಯಾವ ಪತ್ರನ ಟೆಸ್ಟ್ ಮಾಡ್ಕೊಂಡು ನೋಡ್ಕ, ನನ್ನ ಹೆಸರು ನಂಗೆ ನಯ ಪೈಸೆ ಇಲ್ಲ. ಪೆನ್ಷನ್ ದುಡ್ಡು ಬೀಳ್ತದಲ್ಲ 800 800 ರೂಪಾಯಿ, ಅದು ಬಿಟ್ರೆ ಅದನ್ನು ಈ ಒಂಚೂರು ಚೊಕ್ಲೆ ನಿಪ್ಪಟ್ಟು ತಿನ್ನಕ್ಕೆ ಅಂತ ಮಡಿಕೊಂಡಿವ್ನಿ. ಅದು ಬಿಟ್ರೆ ನಂತಾಗೆ ಒಂದು 8 ಆಣಿನೂ ಇಲ್ಲ.
ರೀ, ಅವತ್ ನೀವೇ ಬೊಗಳಿದ್ರಿ ಅಷ್ಟೈತೆ ಇಷ್ಟೈತೆ ಅಂತ ಹೇಳ್ಬಿಟ್ಟು. ಇವತ್ತು ನೋಡು ನಮ್ಮಮ್ಮ ಏನೂ ಇಲ್ಲ ಅಂತ ಹೇಳ್ತೈತೆ. ಎಲ್ಲ ನೀವೇ ತಾನೇ ಹೇಳಿದ್ದವತ್ತು, ನೀವೇ ತಾನೇ?
ಈ ಪದ್ದಿ ಅವರಮ್ಮ ಅಲ್ಲಿ ಯಾರ್ದಾಗೋ ಹೇಳ್ತಾ ಇದ್ದಿದ್ದು ಗೆಪ್ತಿ ಬಂತು. ಹಾ, ಆವತ್ತು ಅದನ್ನೇ ವಿಷಯನೇ ಬಂದ್ಬಿಟ್ಟು ಹೇಳ್ದೆ ಅಂತ ಅನ್ನಿಸ್ತದ ಅಷ್ಟೇ ನಿಂಗೆ. ಅಷ್ಟು ಬಿಟ್ರೆ ಇನ್ ಯಾವುದೂ ಇಲ್ಲ. ಅವ್ರ ಅಮ್ಮ ಹೇಳಿದ್ದನ್ನ ಕೇಳಿಸ್ಕೊ ಬಂದು ಹಿಂಗೆ ಹೇಳ್ದೆ.
ನಮ್ಮಮ್ಮ ಯಾವಾಗ ಹೇಳ್ತು? ಹಾ, ಈ ಬಡ್ಡಿಗಳನ್ನ ಓಡ್ಸಕ್ಕೆ ಏನಾರು ನಾಟಕ ಗಿಟ್ಕ ಮಾಡ್ತಾ ಇದ್ರು ಇರ್ಬೋದೇನೋ. ದೊಂಬ್ರಾಟದ ಫ್ಯಾಮಿಲಿ ಇವ್ರದಂತೂ ಸಾಚ ಅಂತೂ ಇಲ್ಲ ಇವ್ರದ್ದು. ಫುಲ್ಲು ದೊಂಬ್ರಾಟ ಆಡು ಅಂದ್ರೆ ಸಂದಾಕ್ ಆಡ್ತವೆ ದೊಂಬ್ರಾಟಗಳನ್ನ ಕಿತ್ತೋದ್ ಬಡ್ಡಿಗಳು ಇವ್ರಂತೂ. ಆಗ್ಬೇಕು ಇವ್ರಿಗೆ ಸರಿಯಾಗೈತ್ ಬಾ, ಮನೆಯಿಂದ ಈಚೆ ಕಡೆ ಕಳ್ಸಿ. ಅಲ್ಲ, ನಿಮ್ಮೂರ್ಗೆ ಏನೇ ಹೋಗ್ಬಿಟ್ಟು ಅದ್ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರು ಅದನ್ನೆಲ್ಲ ನಿಮ್ಮೂರಾಗ ನಿಮ್ಮ ಮನೆಗೆ ಏನೇ ಮಾಡ್ಬೋದಲ್ಲ. ಹೆಂಗನ ಮಾಡಿ ಯಾವ್ದನ ಒಂದ್ ಕಡೆ ಮಾರ್ಗಿರಿ. ಹಾ, ಮನೆ ಕಟ್ಕೊಂಡು ಇದ್ ಮಾಡ್ಕೊಳ್ಳೋದ್ ಬಿಟ್ಬಿಟ್ಟು ಅವ್ರದ್ದು 15 ಲಕ್ಷ ಬರ್ತದೆ, ಇವ್ರದ್ದು 20 ಲಕ್ಷ ಬರ್ತದೆ ಅಂದ್ರೆ ಇಲ್ಲಿ ಯಾರ್ದು 15 ಲಕ್ಷ 20 ಲಕ್ಷ ಇಲ್ಲಿ ಯಾರ್ದು ಬಂದಿಲ್ಲ. ಹಾ, ಎಲ್ರದೂನು 5 ಪೈಸೆ 10 ಪೈಸೆ ಇಲ್ದಿದಂಗೆ ಒದ್ದಾಡ್ತಿರೋರೆ ನಾವೂನುವೆ. ಹ್ಮ್, ನಿಮ್ಮ ಊರ್ಗೆ ಹೋಗ್ಬಿಟ್ಟು ನಿಮ್ ಜೀವನವ ನೋಡ್ಕೊ ಹೋಗ್ರಿ. ಇಲ್ಲಿ ಯಾರ ಹೆಸರ್ನಾಗ 15 ಲಕ್ಷ 20 ಲಕ್ಷ ಇಲ್ಲ. ಅಷ್ಟೊಂದು ಅನುಮಾನ ಇತ್ತು ಅಂದ್ರೆ ನಿಮ್ ಜೊತೆನೇ ಈಗ ನೋಡು, ನಿಮ್ಮ ಅಮ್ಮನ್ನು ಕರ್ಕೊಂಡು ಹೋಗ್ಬಿಟ್ಟು ನೀವೇ ಇರಿಸ್ಕೊಂಡು ನೋಡ್ಕೊಳ್ಳಿ. ಬ್ಯಾಡ ಅಂತಂದ್ರೆ ಯಾರು ಕರ್ಕೊಂಡೋಗಿ ಇರಿಸ್ಕೊಂಡು ನೋಡ್ಕೊಂಡು ಅದೇನೇನ್ ಲಕ್ಷ ಬಂದದ ಎಲ್ಲ ನೀವೇ ಏನೇ ಇಸ್ಕೊಳ್ಳಿ, ನಾನೇನ್ ಬ್ಯಾಡ ಅನ್ನಕ್ಕಿಲ್ಲ. ಆಮೇಕಿಂದ ನನ್ನ ಮೇಲೆ ಬಂದಿರ. ಹ್ಞೂ, ನಮ್ಮ ಅಮ್ಮನ್ ಇರಿಸ್ಕೊಂಡ್ರದೆಲ್ಲನೂ ಆಸ್ತಿ ಕಿತ್ಕೊಳಕ್ಕೆ ಅಂತ ನೀ ಇರಿಸ್ಕೊಂಡೋಳಿ ಮನೆಯಾಳಿ ಅಂತ ಅನ್ಕೊಳಕ್ ಬೇಡ ಕಣವ. ಆರಾಮ ಕರ್ಕೊಂಡೋಗಿ ನಿಮ್ಮ ಅಮ್ಮನ್ನ ಆರಾಮ ನಿಮ್ಮ ಮನೆಗೇನಿಯ ಇರಿಸ್ಕೊಂಡು ನಿಮ್ಮ ಮನೆಗೇನಿಯ ಉಣ್ಣಕ್ಕೆ ಇಕ್ಕೊಂಡು ಇಟ್ಕ. ನನಗೇನು ಬೇಜಾರಿಲ್ಲ, ಏನೂ ಇಲ್ಲ. ಹಾ, ಆರಾಮ ಕರ್ಕೊಂಡೋಗಿ ಆರಾಮಾಗಿ ಇಟ್ಕ. ಯಾರು ಬೇಡ ಬೇಡ ಅಂತ ಹೇಳ್ತಾರೆ.
ಪದ್ಯ ವಯಸ್ಸಾಗಿರೋ ಕಾಲದಾಗ ನೆಮ್ಮದಿಯಾಗಿ ಎಲ್ಲ ತಿನ್ಕೊಂಡು ಉಣ್ಕೊಂಡು ಇರ್ತೀನಿ. ಇವಳ ಜೊತೆ ಹೋಗ್ಬಿಟ್ಟು ಭಿಕ್ಷೆ ಎತ್ತಕ ಹೋಗ್ಲಿ ನಾನು? ಎಲ್ಲ ಎಡವಟ್ ಕೆಲಸ ಮಾಡ್ಕೊಂಡು ಮನೆಯಲ್ಲಿ ಕೆಲಸ ಮಾಡ್ಕೊಂಡು ಹಾಳು ಮಾಡ್ಕೊಂಡ್ರದ್ ಇವಳು. ಆ ಇವಳು ಮನೆಗೆ ಹೋಗ್ಬಿಟ್ಟು ನಾನು ಉಣ್ಣಕ್ಕಿಲ್ದಿದ್ದಂಗೆ ತಿನ್ನಕ್ಕಿಲ್ದಿದ್ದಂಗೆ ಇರಕ್ಕಾಯ್ತದೆ? ಆ ಆ ಇದೊಳ್ಳೆ ಸಂದ ಕೇಳ್ತೀಯ. ನಾನು ಯಾರ ಮನ್ಗೂ ಹೋಗಕ್ಕಿಲ್ಲ ಕಣವ. ನಂಗೆ ಸೊಳಿನಾಗ ಎಲ್ಲೋದ್ರಲ್ಲ ಇರಕ್ಕಾಗಕ್ಕಿಲ್ಲ ನನಗೆ. ಹೆಂಗೋ ಇಲ್ಲಿ ನೆಮ್ಮದಿಯಾಗೈತೆ. ಹ್ಞೂ, ನೆಮ್ಮದಿಯಾಗಿವ್ನಿ ನಾನು. ಯಾವಳ ಮನ್ಗೂ ಹೋಗಕ್ಕಿಲ್ಲ, ಎಂಥದ್ದು ಇಲ್ಲ. ಹ್ಞೂ, ಏನೋ ನನ್ನ ಕೈಲಾದಷ್ಟು ಮಾಡಿವ್ನಿ ಇಷ್ಟು ದಿನ. ಇನ್ನು ಇದಕ್ಕಿನ್ನೂ ಸ್ಯಾನೆ ನನ್ನ ಕೈಲಿ ಏನು ಮಾಡೋಕ್ಕಾಗಕ್ಕಿಲ್ಲ. ಅವ್ರವ್ರ ಹಣೆ ಬರಹ ಇದ್ದಂಗೆ ಆಯ್ತದೆ. ನನಗೆ ನೆಮ್ಮದಿ ಇಲ್ದಿರೋ ಕಡೆ ನನ್ನ ಕೈಲಿ ಇರೋಕ್ಕಾಗಲ್ಲ ಕಣವ. ನಾನು ನಿಂತ ಪರಿಸ್ಥಿತಿ ತಗೊಬಿಟ್ಟು ಬಂದು ನಿಲ್ಸಿದ್ಯಲ್ಲ, ನೀನೇನು ಉದ್ಧಾರ ಆಗಲ್ಲ ನನಗೆ ಸಂದ ಗೊತ್ತು. ನೀನು ಹಾಳಾಗೇನಿಯ ಹೋಗೋದು ಅಂತನ್ವೇ ನಂಗೆ ಸಂದ ಗೊತ್ತು. ನೀನು ಹಾಳಾಗೇನಿಯ ಹೋಯ್ತೀಯ ನನಗೆ ಗೊತ್ತು ಬಿಡು. ನನ್ನ ನಿಂತ ಪರಿಸ್ಥಿತಿಗೆ ತಂದು ನಿಲ್ಸಿದ್ಯಲ್ವಾ, ಬೇಕಂತಾನೆ ನೀ ಸಾಲ ಪಾಲ ಅದು ಇದು ಅಂತ ಹೇಳ್ಬಿಟ್ಟು ಎಲ್ಲ ನನ್ನ ಹಾಳು ಮಾಡ್ಬಿಟ್ಟೆ ಅಲ್ವಾ? ಬರ್ತದೆ ಬರ್ತದೆ, ಟೈಮ್ ಬರ್ತದೆ. ಅವತ್ತು ನೋಡು ನಿನ್ಗೆ ಏನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸರಿಯಾಗಿ ಮಾಡ್ತೀನಿ ನಿನ್ಗಂತೂ. ನಾವು ಹಿಂಗೆ ಇರಕ್ಕಿಲ್ಲ, ನಿನ್ನ ಸಮ ನಿನ್ನ ಮ್ಯಾಲ ಬೆಳೆದು ತೋರಿಸ್ತೀವಿ, ನೋಡ್ತಾ ಇರೋ. ನಿನಗಿನ್ನ ಸೂಪರಾಗಿ ಬೆಳೆದ್ಬಿಟ್ಟು ತೋರಿಸಿ ಆಮೇಕಿಂದ ಮಾತಾಡ್ತೀವಿ. ಇವತ್ತು ನಮ್ಮ ಅಮ್ಮಂದು ಹಾಂ ಏನು ಇಲ್ಲ ಅಲ್ವಾ, ಇರಲಿ. ಎಲ್ಲ ಪಿಲಾನ್ ಮಾಡ್ಬಿಟ್ಟು ನಾನು ಹಾಳು ಮಾಡ್ಬಿಟ್ಟಿದ್ದೀರಾ. ಮುಂದೊಂದು ದಿನ ಟೈಮ್ ಬರ್ತದೆ, ಹಾಂ ಅವತ್ತು ತೋರಿಸ್ತೀನಿ.
ಅಯ್ಯೋ ಶಿವನೇ, ಇವತ್ತು ನಿಂದೇನೆ ಟೇಮು ಬಿಡು, ನಿಂದೇನೆ ಟೇಮು. ನಿನ್ ಟೇಮ್ ನೀನ್ ತೋರಿಸ್ಕೊಂಡು ನಿನ್ ಟೇಮ್ ನೀನ್ ಆರಾಮಾಗಿರು. ಹಾ, ನಾನೇನು ಕೇಳಕ್ಕಿಲ್ಲ. ನಂದು ಯಾವ ಟೇಮು ಇಲ್ಲ ಕಣವ. ನನ್ನ ಪಾಡಿಗೆ ನಾನು ಇರ್ತೀನಿ, ನಿಂದದು ಏನೈತೆ ನೀನ್ ನೋಡ್ತಾ.
ಥು, ನಾಲಾಯಕ್ ಫ್ಯಾಮಿಲಿ ನಿಮ್ದಂತೂ. ನಿಮ್ಮನ್ನ ಕಟ್ಕೊಂಡಿದ್ದಕ್ಕೆ ನನಗೆ ಇವತ್ತು ಇಂಥ ಗತಿ ಬಂದಿರೋದು. ಹೆಂಗೋ ನಾನು ನೆಮ್ಮದಿಯಾಗಿದ್ದೆ. ಸೋಮಾರಿ ಗಂಡ, ಹೊಟ್ಟೆ ತುಂಬ ತಿಂದು ಮನಿಕಣ್ ಉಂಡಾಡಿ ಗುಂಡ ಮುಂತರ ಇರೋ ನಮ್ಮ ಅತ್ತೆ. ನಿಮ್ಮಿಂದ ನನಗೆ ಇವತ್ತು ಈ ಬಾಳಾಗಿರೋದು ನಂದು. ನೋಡಿ, ನೀವು ನನ್ನ ಜೊತೆ ಇರೋ ಅವಶ್ಯಕತೆನೇ ಇಲ್ಲ. ನಿಮ್ಮನ್ನ ಬಿಟ್ಬಿಟ್ಟು ನನ್ನ ಪಾಡಿಗೆ ನಾನು ಒಬ್ಳೇ ಎಲ್ಲ ನಾನು ನೆಮ್ಮದಿಯಾಗಿ ಇದ್ಬಿಡ್ತೀನಿ. ನೀವು ನಿಮ್ಮ ಸವಾಸ ನನಗಂತೂ ದೇವ್ರಣೆಗೂ ಬೇಡ. ನಿಮ್ಮ ಸವಾಸನೇನಿಯಾ ಬೇಡ ನನಗಂತೂ. ದೊಡ್ಡ ನಮಸ್ಕಾರ ನಿಮ್ಮ ಸವಾಸಕ್ಕೆ ಇಷ್ಟು ಬೆಂಕಿ ಹಾಕ. ಹಾಳಾಗೋಗ್ಬಿಟ್ಟೆ ನಾನಂತೂ. ನಿಮ್ಮನ್ನ ನಂಬ್ಕೊಬಿಟ್ಟು ಹಾಳು ಬಿದ್ದು ಹಾಳಾಗಿ ಹಾಳಾಗೋಗ್ಬಿಟ್ಟು ನೆಗೆದು ಬಿದ್ದು ಹೋಗ್ಬಿಟ್ಟಿದ್ದೀನಿ ನಾನಂತೂ. ನೋಡಿ, ನಿಮ್ಮ ಜೀವನ ನೀವು ನೋಡ್ಕೊಳ್ಳಿ. ನಾನು ಹೆಂಗೋ ನನ್ನ ಮುಗಿ ನೋಡ್ಕೊಂಡು ನಾನು ಎಲ್ಲೋ ಅಂತ ಜೀವನ ಮಾಡ್ತೀನಿ. ಹೋಗ್ಬಿಟ್ಟು ಎಲ್ಲ ಮಾಡ್ಕೊಂಡು ಸಾಯಿರಿ. ಇವತ್ತು ನಿಮ್ಮಿಂದನೇ ನಾನು ಬೀದಿಗೆ ಬಂದಿರೋದು. ನನ್ನ ಪಾಡಿಗೆ ನನ್ನ ಮಗಳನ್ನ ಕರ್ಕೊಂಡು ಎತ್ತನ ಹೊಂಟೋಗ್ಬಿಡ್ತೀನಿ ನಾನು. ನನಗೆ ಗೊತ್ತು ನಾನು ಹೆಂಗೆ ಜೀವನ ಮಾಡಬೇಕು ಅಂತ ಹೇಳ್ಬಿಟ್ಟು. ನಿಮ್ಮಂಥವ್ರನ್ನ ಕಟ್ಕೊಂಡು ಏನು ಮಾಡೋಕ್ಕಾಗಕ್ಕಿಲ್ಲ ನಾಲಾಯಕ್ಕು. ಈ ಅಮ್ಮಂಗೆ ದಿನಕ್ಕೆ 8-9 ಮುದ್ದೆ ಒಂದ್ಸಕ್ಕಾಗಕ್ಕಿಲ್ಲ. ಇನ್ನು ನನ್ನ ಗಂಡಂಗೆ ಸೋಮಾರಿ ನನ್ನ ಗಂಡಂಗೆ ಕೂಳಾಕಕ್ಕಂತೂ ನನ್ನ ಕೈಲಿ ದೇವ್ರಣೆಗೂ ಆಗಕ್ಕಿಲ್ಲ. ಥು. ಯವ್ವ ಲೇ ಮಗನೇ, ನಾವೆಲ್ಲ ಮಾಡಿದ್ವಿ, ಹಿಂಗೆ ತುಪ್ಪ ಹಾಕ್ಬಿಟ್ಟು ಹೋಯ್ತಾವಳಲ್ಲ ಇವಳು ಮನೆಯಾಳಿ. ನೀನೇ ಎಂಟು ಅದ್ಬಸ್ತಾಗ ಇಕ್ಕೊಂಡಿಲ್ಲ. ನಾನು ಎಂಟು ಮುದ್ದೆ ತಿನ್ನೋದು ಇವಳಿಗೆ ಅದು ಎಂತ ದೊಡ್ಡ ವಿಸಿ ಆಗೋಗ್ಬಿಟ್ಟೈತೋ ಏನೋ. ನಾವೇನ್ ಕಮ್ಮಿನ? ನಮ್ಮ ಮಗಳು ಮನೆ ಏನಿಲ್ವಾ? ಇವಳು ಹಿಂಗೆ ಅಳ್ಳಾಡ್ಸ್ಕೊಂಡು ಬಿಟ್ಬಿಟ್ಟೋದ್ರೆ ನಮಗೂ ನನ್ನ ಮಗಳು ಮನೆ ಐತೆ ತಗ. ನನ್ನ ಮಗಳು ಮನೆಗೆ ಹೋದ್ರೆ ನನ್ನ ಮಗಳೇನು ಇಟ್ಟಾಕಕ್ಕಿಲ್ಲ ಅಂತ ಅನ್ಕೊಬಿಟ್ಟೆನ್ಲ. ಅಯ್ಯೋ ಬಾಮ ಬಾಮ ಅಂತ ಹೇಳ್ಬಿಟ್ಟು ಕರ್ದು ಕರ್ದು ಇಟ್ಟಾಕ್ತಾಳೆ. ಏನು ಇಟ್ಟಾಕಕ್ಕಿಲ್ಲ ಅಂತ ಅನ್ಕೊಬಿಟ್ಟವಳೆಲ್ಲ ಇವಳು. ನಡಿಲ್ಲ, ನಮ್ಮ ಮಗಳು ಮನೆಗೆ ಹೋಗಿ ನೆಮ್ಮದಿಯಾಗಿರೋಣ. ಇವಳ್ದೊಂದು ವರ್ಷ ಆದ್ರೆ ನಮ್ದೊಂದು. ಏನ್ ಇಲ್ಲಿ ಇದ್ರೇನೆ ನೀ ನಮ್ಮ ಜೀವನ, ನಮ್ಗೇನ್ ಬ್ಯಾರೆ ಯಾರು ದಿಕ್ಕಿಲ್ಲ ಅಂತ ಅನ್ಕೊಬಿಟ್ಟವಳು ನೀನ್ ಏನ್ರು. ನಮ್ಮನ್ನೇನ್ ಬಿಕಾರಿಗಳು ಮಾಡ್ಕೊಬಿಟ್ಟವಳೆಲ್ಲ. ನನ್ನ ಮಗಳು ನಮ್ಮ ಮೇಲೆ ಪಿರಾಣನೇ ಇಕ್ಕೊಂಡವಳೆ ನನ್ನ ಮಗಳು. ನನ್ನ ಮಗಳು ಮನೆಯಾಗ ನಾನು ನೆಮ್ಮದಿಯಾಗೇ ಇರ್ತೀನಿ. ನಿನ್ಗೂ ಬೇಕಾರೆ ಬಾ, ಇಲ್ಲ ನಾನು ಎಂಡ್ರು ಬೇಕು ಅಂದ್ರೆ ಇಲ್ಲೇ ಬಿದ್ದು ಸಾಯಿ. ಬ್ಯಾಡ ಅಂತಂದವ್ರು ಯಾರು? ಥು, ನಿಮ್ ಜನ್ಮಕ್ಕಿಷ್ಟು.
ಹಿಂಗಂತೀನಿ ಅಂತ ಬೇಜಾರ್ ಮಾಡ್ಕೋಬೇಡಿ. ದುಡಿದಿರೋ ಗಂಡ್ಸ್ಗೆ ಎಂಟ ಬಿಡು, ಬೇಡ ಹೇಳುದು. ಎಂತಳುನುವೆ ಬೆಲೆ ಕೊಡಕ್ಕಿಲ್ವಂತೆ. ಅದೇನೋ ಅಂತಾರಲ್ಲ ನೋಡಿ, ಕಷ್ಟಪಟ್ಬಿಟ್ಟು ದುಡಿದ್ರೆ ಏನಿಯ ಬೆಲೆ. ಕೂಲಿ ನಾಲಿ ಮಾಡಾದ್ರೂ ಪರವಾಗಿಲ್ಲ, ಮೈ ಬಗ್ಸ್ಬಿಟ್ಟು ದುಡಿದ್ರೆ ಎಲ್ಲ ಸಂದಕ್ಕೆ ಏನೇ ಆಯ್ತದೆ. ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಳ್ದಿದ್ದಂಗೆ ಗಂಡ್ಸಾಗಿ ಏನಾರ ಒಂದು ಸಣ್ಣ ಪುಟ್ಟ ಕೆಲಸ ಶುರು ಮಾಡ್ಕೊಂಡು ಏನಾರ ಒಂದು ಜೀವನಕ್ಕೆ ಅಂತ ನೋಡ್ಕೊಳ್ಳಿ. ನೀವು ದುಡಿಲಿಲ್ಲ ಅಂದ್ರೆ ಕಟ್ಕೊಂಡಿರೋ ಹೆಂಡ್ತಿನೂ ನಿಮ್ಮ ಜೊತೆಗೆ ಬರಕ್ಕಿಲ್ಲ. ಹಂಗೇನಿಯ ಎತ್ತ ಅಮ್ಮನೂ ಹಿಂಗೆ ಬಿಟ್ಬಿಟ್ಟು ಹೋಯ್ತಾರೆ. ಇನ್ನೂ ಅರ್ಥ ಆಗಿಲ್ಲ ಅಂದ್ರೆ ನಿನ್ನಂತ ಮೂರ್ಖ ದಡ್ಡ ಸಿಕ್ಕಾಮಣಿ ಯಾರೂ ಇಲ್ಲ. ಅರ್ಥ ಮಾಡ್ಕೊಂಡು ಜೀವನ ಮಾಡು. ಇಲ್ಲ ಹಿಂಗೆ ಉಂಡಾಡಿ ಗುಂಡಂಗೆ ತಿನ್ಕೊಂಡಿರ್ತೀನಿ ಅಂದ್ರೆ ಉಂಡಾಡಿ ಗುಂಡನ್ ಥರ ತಿನ್ಕೊಂಡೇನೇ ಇದು ಬಿಡು. ನೀನು ನಿನ್ನ ಯಾರು ಕೇಳ್ಬೇಕು ನಿನ್ನ? ಇರೋದು ಹೇಳಿದೀನಿ, ಏನೋ ನಿನ್ನ ಒಳ್ಳೇದಕ್ಕೆ ಅಂತ ಹೇಳ್ಬಿಟ್ಟು. ಏನ್ ನನ ಮಾಡ್ಕೊಳ್ಳಿ. ಜೀವನದಾಗೆ ಒಬ್ರ ಮನೆಗೆ ಭಿಕ್ಷೆ ಇದ್ದಂಗೆ ಸಾವಿರ ಕೆಲಸ ಇರ್ತವೆ. ಯಾವ್ದೋ ಒಂದು ಕೆಲಸ ಮಾಡ್ಕೊಂಡು ನೆಮ್ಮದಿಯಾಗಿರ್ಬೋದು. ಹೋಗಿ ನೆಮ್ಮದಿ ಬಾಳ್ ನೋಡ್ಕೊಳ್ಳಿ.
ಹ್ಞೂ ಸರಿ ಆಯಿತು.
ಹೋದ್ರೆ ನಮ್ಮಿ?
ಹ್ಞೂ ಅತ್ತೆ, ಹೋದ್ರು.
ಯಪ್ಪ ಸದ್ಯ ನನ್ನನ್ನು ಬಾ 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 ಅಂತ ಹೇಳ್ಬಿಟ್ಟು ನನಗೆ ಇದು ಮಾಡ್ತಾರೆ. ನಾನು ಎಲ್ಲಿಂದ ಬಂದು ಏನ್ ಮಾಡ್ಲೇಳು? ನನಗೆ ನಿನಗೆ ಸಾಕು ಸಾಕು ಹೋಗ್ಬಿಟ್ಟೈತಿ. ಇವ್ರ ಜೊತೆ ಹೋಗಕ್ಕಾಯ್ತದ ಪದ್ದಿ? ಯವ್ವ, ನಿಮ್ಮ ಮನೆಗಿದ್ರೆ ಹಂಗ ಒಂದು ಮೂರೊತ್ತು ಊಟ ನನ್ನ ಹಾಕ್ತೀಯ, ಮೂರುವ ದಿನಗನ ಇಕ್ಕತ್ತೀಗ. ಯಪ್ಪ, ನೀನು ಇಲ್ಲ ಅಂತ ಹೇಳಿದ್ರೆ ನಾವು ತಾನೇ ಏನು ಮಾಡೋಕ್ಕಾಯ್ತಿತ್ತೇಳು? ಈ ಮನೆಯಾಳಿಗಳ ಜೊತೆ ಹೋಗ್ಬಿಟ್ಟು ನಾನು ಉಪವಾಸ ಸಾಯ್ಲೆ? ನಂತಾಗ 15 ಲಕ್ಷ ಐತೆ ಅಂತ ಹೇಳ್ಬಿಟ್ಟು ಇಷ್ಟು ದಿನ ನನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ನೋಡ್ಕೊಂಡ್ರದು. ಇಲ್ಲ ಅಂದಿದ್ರೆ ಇವರೇ ನನಗೆ ಉಗ್ತು ಉಪ್ಪಾಗ್ತಿರ್ಲಿಲ್ಲ. ಯಪ್ಪ, ಇವ್ರ ಸವಾಸನೇನಿಯ ಬೇಡ ನನಗೆ.
ಅಷ್ಟೇ ಅತ್ತೆ, ಕಷ್ಟ ಅಂತಂದ್ರೆ ಯಾರು ಬೇಕಾಗಲ್ಲ. ನಾವೇನ ಕಷ್ಟದಾಗಿದ್ರೆ ನಾವು ಬೇಕಾಯ್ತಿರ್ಲಿಲ್ಲ ನಿಮ್ಗೆ. ಈಗ ನಿಮ್ಮ ಮಗಳು ಕಷ್ಟಗಳಲ್ಲ, ಅದಕ್ಕೆ ನಿಮಗೆ ಮಗಳು ಬೇಕಾಗಿಲ್ಲ ಅಷ್ಟೇ ನಿಯ.